ಹಲೋ ಗೈಸ್, ಎಲ್ರಿಗೂ ಕೂಡ welcome welcome to my YouTube channel. ಇವತ್ತು ಒಂದು ಸರ್ಪ್ರೈಸು ಜೇನುಗೆ. ಅವಳಿಗೇನು ಸರ್ಪ್ರೈಸ್ ಕೊಡಲ್ಲ ಅಂತ ಹೇಳಿದ್ದಕ್ಕೆ ಕೋಪ ಮಾಡ್ಕೊಂಡವಳೆ. ಸೊ ಇವಾಗ ಏನು ಸರ್ಪ್ರೈಸ್ ಅಂತ ಅವಳಿಗೆ ಗೊತ್ತಿಲ್ಲ. ಏನು ಸರ್ಪ್ರೈಸ್ ಬೇಕು ಹೇಳು ಜೇನು? ಏನು ಯೋಚನೆ ಮಾಡ್ತಾ ಇದೀಯಾ?
ಇದರಲ್ಲಿ ನಿಂತಷ್ಟೇ ಇದು.
ಆಯಿತು, ಬಾಯ್ಲಿ ಬಾಯ್ಲಿ, ಫೋನ್ ಬಿದ್ದೋಗುತ್ತೆ, ಬಾಯ್ಲಿ ಫೋನ್ ಬಿದ್ದೋಗುತ್ತೆ, ಸುಮ್ಮನೆ ಕೂತ್ಕೋ. ಇದೇಳು, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಏನು ಹೇಳು?
ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ, thank you.
Thank you.
ಇವತ್ತೇನು ಸರ್ಪ್ರೈಸ್ ಅಂದರೆ ಜೇನನ್ ಬರ್ಡೇಗೆ ಬೆಲೂನ್ಸು ಅದು ಕಿಟ್ ಬಂದಿದೆ. ಲಾಸ್ಟ್ ಇಯರ್ದು ಕೂಡ ಒಂದು ವಿಡಿಯೋ ಮಾಡಿದ್ದೆ. ಸೊ ಅವಳಿಗೆ ಇವತ್ತು ಬರ್ತಡೇಗೆ <laughs> ಬೆಲೂನ್ಸ್ದು ಕಿಟ್ಟನ್ನು ಆರ್ಡ್ರ್ ಮಾಡಿದ್ದೆ, ಅದು ಇವತ್ತು ಬಂತು. ಒಂದ್ಸಲ ಮಾಡಿದ್ದೆ, ಅದು ಯಾಕೋ ಆರ್ಡರ್ ಕ್ಯಾನ್ಸಲ್ ಆಗಿತ್ತು. ಸೊ ಇವಾಗ ಬಂದಿದ್ದೆ, ತೋರಿಸ್ತೀನಿ ಅವಳಿಗೆ ಸರ್ಪ್ರೈಸ್. ಫೋನ್ ಬಿದ್ದೋಗುತ್ತೆ.
ನೋಡಿ, ಈಗ ಈಗ ನಮ್ಮ ಅಮ್ಮ ಸರ್ಪ್ರೈಸ್ ಕೊಟ್ಟಿದೆ, ಖುಷಿಯಾಗಿದ್ದೀನಿ. ಆದ್ರೆ ನೀವು ಖುಷಿ ಆಗ್ಬೇಕಂದ್ರೆ ಕಮೆಂಟ್ ಮಾಡಿ.
ಹಾಂ, ಕಮೆಂಟ್ ಮಾಡಿ. ಏನಂತ ಕಮೆಂಟ್ ಮಾಡಬೇಕು?
ಈ ಬಲೂನ್ಗೆ ಹ್ಯಾಪಿ ಬರ್ಡೇ ಮಾಡಿ,
ಹ್ಯಾಪಿ ಹಾಂ ಹ್ಯಾಪಿ ಬರ್ತ್ಡೇ ಅಂತ ಕಮೆಂಟ್ ಮಾಡಿ.
ಹ್ಯಾಪಿ ಬರ್ಡೇ ಅಂತ ಕಮೆಂಟ್ ಮಾಡಿ. ಖುಷಿ ಆಗ್ಬೇಕಂದ್ರೆ ನನ್ನನ್ನ ಸಬ್ಸ್ಕ್ರೈಬ್ ಮಾಡಿ,
ಹ್ಞೂ, ನಿನ್ನನ್ನಲ್ಲ, ನಮ್ಮ ಚಾನಲ್ನ.
ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಅರ್ಥ
ಓಕೆ, ಇಲ್ಲಿ ಇಷ್ಟೆಲ್ಲ ಇದೆ. ಸೊ ಇದನ್ನ ಮಾತ್ರ ವಿಡಿಯೋ ತೋರಿಸ್ತೀನಿ, ಆಮೇಲೆ ಮತ್ತೆ ನಾನು ತೋರಿಸ್ತೀನಿ.
ಹಾಂ
ಇಟ್ಕೋ ಜನ ಇಲ್ಲ. ಸೊ ಇದರಲ್ಲಿ ಇವಾಗ ಇದಿಷ್ಟಿದೆ, ಚೆನ್ನಾಗಿದೆ ಬೆಲೂನ್ಸ್, ನೋಡೋಣ.
ಹಾಂ
ಆದರೆ ಇದರಲ್ಲಿ ಒಂದು ಒಂದು ಹೋಗ್ಬಿಟ್ಟಿರುತ್ತೆ ಬೆಲೂನ್ಗಳು, ಬೇರೆ ಥರದ್ದೆಲ್ಲ ಇದೆ. ನಾನು ಆಲ್ಮೋಸ್ಟು ಇದಕ್ಕೆ ತುಂಬಾ ಇಷ್ಟಪಟ್ಟೆ. ನೋಡೋಣ ಇದು ಬಟರ್ಫ್ಲೈ ಹೆಂಗಿದೆ ಅಂತ ಹೇಳ್ಬಿಟ್ಟು. ಚಿನ್ನು ಹಾಳು ಮಾಡಬೇಡ, ಸುಮ್ಮನೆ ಹಂಗೆ ನೋಡು, ಓಕೆನಾ? ಫಸ್ಟು ನಾವು ಇದನ್ನು ಓಪನ್ ಮಾಡುವ. ತಡಿ, ನಾನು ಓಪನ್ ಮಾಡ್ತೀನಿ, ನೀನು ಅದನ್ನು ನೋಡ್ತಾ ಇರು.
ಆಮೇಲೆ ಒಂದು ಇಟ್ಕೋತೀನಿ ಅಷ್ಟೆ.
ಹ್ಞೂ, ಇಟ್ಕೊ.
ಇದೊಂದು ಒಂದು
ಹ್ಞೂ ಹ್ಞೂ ಇರು ಇರು ಇರು, ಒಂದು ನಿಮಿಷ ಇರು. ಇದು I think ಇದು double sided tape, double sided tape ಇದು.
ಇದೆಲ್ಲ ಅಷ್ಟೇ.
ನಾನು ಅಂದ್ಕೊಂಡಿದ್ದೆ ಇದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇದು ಕೂಡ ಪೇಪರಲ್ಲಿ ಮಾಡಿರೋದು. ಇದಕ್ಕೆ ಸ್ವಲ್ಪ ಈ ರೀತಿ ಶೈನಿಂಗ್ ಪೇಪರ್ನ ಹಾಕಿದ್ದಾರೆ ಹಿಂಗೆ. ಇದರಲ್ಲಿ ಚಿನ್ನ ಎಷ್ಟಿದೆ ಅಂತ ಕೌಂಟ್ ಮಾಡಿಬಿಡೋಣ.
ಆಮೇಲೆ ಹ್ಞೂ
ಹಾಂ,
ಹಂಗೆ ಇದನ್ನ ಏನಂತಾರೆ,
ಅದನ್ನು ಏನು ಅನ್ನಲ್ಲ, ಹಾಳು ಮಾಡಬೇಡ, ವೆಯ್ಟ್ ಮಾಡು.
ಇದು ಬಿಚ್ತಿದ್ದೀನಿ.
ಒಂದು, ಎರಡು, ಮೂರು, ಮೂರು, ಇದು ನಾಲ್ಕು, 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 ಎಂಟು, ಹನ್ನೆರಡೇನೋ ಇದೆ. ಹನ್ನೆರಡು ಈ ಥರ ಬಟರ್ಫ್ಲೈ ಇದೆ. ಇದು ವೇಸ್ಟ್ ಏನಾಗಲ್ಲ, ಇದನ್ನು ರೀಯೂಸ್ ಮಾಡ್ಕೋಬೋದು. ಇದು ವೇಸ್ಟ್ ಏನಾಗಲ್ಲ, ಇದನ್ನು ಆರಾಮಾಗಿ ರೀಯೂಸ್ ಮಾಡ್ಕೋಬೋದು.
ಅಮ್ಮ ಅದು ಇಲ್ಲಿ ಒಂದು ಆಮೇಲೆ ಇಲ್ಲಿ ಒಂದು.
ಹ್ಞೂ ಏ ಅದು ಇದುದೇನೋ ಕಿತ್ತಾಕಿದ್ಯಾ?
ಕೊಳ್ಳಿ, ನಾನೇನು ಕಿತ್ತೋಕಿಲ್ಲ.
ಕಲ್ಲಿ ನಾನೇನು ಕಿತ್ತಾಕಿಲ್ಲ. ಇದ್ರದ್ದು ಗಮ್ಮಿತ್ತಲ್ಲ ಇಲ್ಲಿ, ವೇರ್ is that?
ಹ್ಮ್
ಹ್ಞೂ ಕೊಡು. ಇದು ಡಬಲ್ ಸೈಡೆಡ್ ಗಮ್ ಕೊಟ್ಟಿದ್ದಾರೆ. ಇದನ್ನ ಹಿಂಗೆ ಕಿತ್ತಾಕ್ಬಿಟ್ಟು ಮತ್ತೆ ಅಂಟಿಸ್ಕೋಬೋದು. ಇದಿಲ್ಲ ಅಂತ ಅಂದ್ರೂ ಕೂಡ ಹಾಂ
ಅಮ್ಮ, ಆದ್ರೆ ಇದ್ದಿರ್ಬೇಕಿತ್ತು ಈ ಕಲರ್.
ಏನು ರೆಡ್ಡಾ? ಇದೇ ಚೆನ್ನಾಗಿರುತ್ತೆ ಚಿನ್ನು.
ಗೋಲ್ಡ್ ಅಂದ್ರೆ ಫೇವರೇಟಾ?
ಗೋಲ್ಡ್ ಅಂದರೆ ಫೇವ್ರೇಟಾ? ನಿಂಗೇನು ಫೇವ್ರೇಟ್ ಅಲ್ವಾ? ಸೊ ಇದರಲ್ಲಿ ಟ್ವೆಲ್ ಏನೋ ಇದೆ, twelve piece three D butterfly decoration. ಇದನ್ನು ನಾರ್ಮಲಾಗಿ ಮನೆಗೂ ಕೂಡ ಯೂಸ್ ಮಾಡ್ಕೋಬಹುದು. ಅದು ಬಿಟ್ಟರೆ
ಅದೇ ಬಲೂನಲ್ಲಿ ಹಿಂಗ್ ಓದ್ಬೇಡಿ.
ಇನ್ನೇನು ಗೊತ್ತಾರೆ, ಇದೊಂದು ಹ್ಯಾಪಿ ಬರ್ಡೇ ಅಂತ ಹೇಳ್ಬಿಟ್ಟು ವಾಲ್ ಹ್ಯಾಂಗಿಂಗು. ಇದರಲ್ಲಿ ಟೇಪು ಕೂಡ ಕೊಟ್ಟಿದ್ದಾರೆ ಅವರೇನೆ, ಇದರಲ್ಲೇ ಕಟ್ಬೋದು ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಇದು ಇದು ಬಟರ್ಫ್ಲೈ, I think ಇದು ಬಟರ್ಫ್ಲೈ.
ಐತೆ.
ಇದು ಬಟರ್ಫ್ಲೈಗೆ ಪೈಪ್ ಕೊಟ್ಟಿರೋದು. ಇದನ್ನು ರೀಯೂಸ್ ಮಾಡ್ಬೋದು, ಬಟ್ ಮನೇಲಿ ಮಕ್ಕಳು ಜಾಸ್ತಿ ತರಲೆ ಮಾಡಿಲ್ಲ ಅಂತಂದರೆ ಯೂಸ್ ಮಾಡಬಹುದು. ಇದು ಒಂದೇ ಇರೋದು ಅವಳಿಗೆ ಬಟರ್ಫ್ಲೈ,
ಬಿಗ್ ಬಟರ್ಫ್ಲೈಯ.
Big butterfly.
ಅವ ನನ್ನ ಬರ್ಡೇಗೆ ಜನ ಎಲ್ಲ ಕಡೆ.
ಜನ ಎಲ್ಲ ಕರಿಬೇಕಾ ನಿನ್ನ ಫ್ರೆಂಡ್ಸ್ನ?
ಹ್ಮ್
ಜನ ಅಲ್ಲ, ನಿನ್ನ ಫ್ರೆಂಡ್ಸ್ನ. ಯಾರ್ಯಾರನ್ನ ಕರಿಬೇಕು?
ಅದಾಯ್ತಣ್ಣ, ಸ್ವಲ್ಪ ಟೇಪ್ ಹಾಕ್ಬೇಕಷ್ಟೆ.
ಹಾಂ
ದೀಪನೂನ ಶುಭಿತ ಬೇಡ, ಬೇರೆ ಬೇರೆ ಬೇಡ.
ಹ್ಞೂ ಹಂಗೆ ಹೇಳ್ಬಾರ್ದು,
ಏ ಬೇಡ.
ಪರವಾಗಿಲ್ಲ, ಆದ್ರೂ ಕರಿಬೇಕು.
ಅದು ನಮ್ಮನ್ನ ಸೇರ್ಕೊಂಡಿಲ್ವಲ್ಲ ಸುಬ್ಬು.
ಯಾರು ಎಲ್ಲಿ ಇದ್ರದ್ದು ಪೈಪ್ ಇತ್ತಲ್ಲ,
ಏ ನಾನೆಲ್ಲ ಎಲ್ಲ ಹಾಕುತ್ತೆ.
ಪೈಪ್.
ಅಯ್ಯೋ ಇಲ್ಲ.
ಹ್ಞೂ ಇದು ಪೈಪ್ನ ಇದರಲ್ಲಿ ಇನ್ಸರ್ಟ್ ಮಾಡಿಬಿಟ್ಟು ಬ್ಲೋ ಮಾಡೋದು. ಸೊ ಇದನ್ನು ಡೆಕೋರೇಷನ್ ಮಾಡೋದನ್ನು ಕೂಡ ನಾನು ವಿಡಿಯೋ ಮಾಡ್ಕೋತೀನಿ. ಆ ಪ್ರತಿ ಸಲ ನಾನೇ ಕುಕ್ಕಿಂಗ್ ಮಾಡಿ ಮನೆಗೆ ಅಕ್ಕಪಕ್ಕದವ್ರಿಗೆ ಯಾರಿಗಾದ್ರೂ ಊಟಕ್ಕೆ ಒಂದಿಬ್ಬರಿಗೆ ಹೇಳಿ ಮಾಡ್ತಾಯಿದ್ದೆ. ಸೊ ನಾನು ಡೆಕೋರೇಷನ್ದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗ್ತಾನೆ ಇರಲಿಲ್ಲ. ಸೊ ಅದು ಬಿಟ್ಟರೆ ಇನ್ನೆಲ್ಲ ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ಸ್ನ ತಗೋತಾ ಇದ್ದೆ. ಇವಾಗ ನೋಡೋಣ, ಇದರಲ್ಲಿ ತುಂಬಾ ಇದು Last ಟೈಮ್ದು ಕೂಡ ಇದೆ.
Balloon.
ಏನಪ್ಪ ಅಂದರೆ Balloon
Balloons! I love this balloon. ಅಮ್ಮ ನೋಡಿಲ್ಲಿ ಒಂದು ಗೋಲ್ಡ್.
ಗೋಲ್ದು ಇದೆ. ಇದರಲ್ಲಿ ತುಂಬ ಬಲೂನ್ಸ್ಗಳು ಹೋಗ್ಬಿಟ್ಟಿರ್ತವೆ, ಇದಾಗಿರ್ತವೆ, ಹೋಲಾಗ್ಬಿಟ್ಟಿರುತ್ತೆ. ಇದೊಂದು ಕ್ಲಿಪ್ ಇದೆ ನಮ್ಮ ಹತ್ರ. ಇಲ್ಲ ಇಲ್ಲ, ಇದು ಏನಂದರೆ ಗಮ್ಮು, ಇದು ಮಾಮೂಲಿ ಗೋಡೆಗೆಲ್ಲ ಅಂಟಿಸ್ಬೇಕು ಅಂತ ಅಂದರೆ ಬರುತ್ತಲ್ಲ ಅದು ಗಮ್ಮು. ಇದು ಡಬಲ್ ಸೈಡೆಡ್ ಟೇಪು. ಸೊ ಈ ಎರಡು ಯೂಸ್ ಆಗುತ್ತೆ. ಅಂದರೆ ಬೆಲೂನ್ಸು ತುಂಬ ಇದಾಗೋಗ್ಬಿಡ್ತವೆ, ಬೇಗ ಬಿದ್ದೇ ಹೋಗ್ಬಿಡ್ತವೆ. ಈ ಸಲ ನೋಡೋಣ, ಟ್ರೈ ಮಾಡೋಣ.
ವಾಲ್ ಥರ ಮಾಡ್ತೀವಲ್ಲ, ಸೊ ಹ್ಯಾಂಗಿಂಗ್.
ಹಲೋ ಗೈಸ್, ಈ ಬಲೂನ್ ಈಗ ಚೆನ್ನಾಗಿದೆ. ನನಗೆ ನೆಕ್ಸ್ಟ್ ಬರ್ತಡೆ ಬೇಕು ಅಂದರೆ ಕಮೆಂಟ್ ಮಾಡಿ, ಆಮೇಲೆ ಶೇರ್ ಮಾಡಿ, ನೀವು ಬನ್ನಿ.
ಓಕೆ ಬನ್ನಿ. ಬರ್ತಡೇಗೆ ಇನ್ವೈಟ್ ಮಾಡ್ತಾ ಇದೀಯಾ? ಸೊ ಎಷ್ಟು ಬೆಲೂನ್ಸ್ ಇದೆ ಅಂತ ನೋಡೋಣ ಇರು, ವೆಯ್ಟ್ ಮಾಡು.
ಕೌಂಟ್ ಮಾಡಿ.
You should count.
One two three four.
Colour wise divide ಮಾಡು, ಕಲರ್ ವೈಸ್ ಸೆಗ್ರಿಗೇಟ್ ಮಾಡು.
ಇದು ಸೇಮ್ ಸೇಮ್ ಹಾಕೋಣ.
ಇಲ್ಲಿ ನೋಡು, ಹಾಂ, ಇದಿಷ್ಟನ್ನು ಸೆಗ್ರಿಗೇಟ್ ಮಾಡು.
ಅದೆಲ್ಲ ನಾ ಕಲರ್ಸ್ ಕೌಂಟ್ ಮಾಡಿ.
ಹ್ಞೂ ಹ್ಞೂ
One two three
ಹ್ಞೂ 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 ಹ್ಞೂ.
three four five.
Twenty twenty one, twenty two, twenty three, twenty four. ಯಾವುದು ಟ್ವೆಂಟಿ ಫೋರ್? ಇದು ಟ್ವೆಂಟಿ ಫೋರ್ ಇದೆಯಾ? ಇದು ಟೆನ್. ಇವಾಗ ಇದೆಷ್ಟಿದೆ? ಅಷ್ಟೊಂದಿರೋ ಚಾನ್ಸ್ ಇಲ್ಲ ಚಿನ್ನಮ್ಮ. Three six nine nine ten. ಹೌದು, ಟ್ವೆಂಟಿ ಸಿಕ್ಸ್ ಇದೆ. ಓಕೆ, ಗ್ರೀನ್ ತಗೋ. ವೈಟ್ ಕಲರ್ ನೀನು ಫಸ್ಟ್ ಗ್ರೀನ್ ಕೌಂಟ್ ಮಾಡು, ಆಮೇಲೆ ವೈಟ್ ಮಾಡುವಂತೆ. ಒಂದಿಂದ ಕೌಂಟ್ ಮಾಡು, ಒಂದಿಂದ ಕೌಂಟ್ ಮಾಡು. ಸೆವೆನಾ? ಓಕೆ, ಇದು ಹ್ಞೂ, ಗೋಲ್ಡ್ ಅದು. ಹೆಂಗೋ ಮಾಡ್ಬೋದು ತಗೋ, ಇದು ಕೌಂಟ್ ಮಾಡು. ಇದು ಪರ್ಪಲ್. ಇದು ಸಿಂಗಲ್ ಒಂದೇ ಬಲೂನ್. ನಿಂಗೆ ಇದ್ರಲ್ಲಿ ಯಾವ್ದಾದ್ರು ಒಂದು ಆಟ ಬೇಕು ಅಂದ್ರೆ ಎತ್ಕೊ. ವೈಟ್ ಸಾಕಾ? ಇದೆಲ್ಲ ಎತ್ತಿದ್ಲಾ? ಓಕೆನಾ?
ಸೊ ಇವಾಗ ನಾನು ತೋರಿಸಿರುವಂತಹ ಬರ್ಡೇ ಕಿಟ್ಟಲ್ಲಿ ಬಂದು ಇದು ಒಂದು ಹ್ಯಾಪಿ ಬರ್ತ್ಡೇದು ಸ್ಟಿಕ್ಕರು ಹ್ಯಾಂಗಿಂಗ್ ಇದು. ಅದು ಬಿಟ್ಟರೆ ಇದು ಬಟರ್ಫ್ಲೈ. ಇದು ನೋಡೋದಕ್ಕೆ ಒಂಥರ ಸ್ಟೀಲ್ ಥರ ಕಾಣಿಸ್ಬಹುದು, ಆದರೆ ಇದು ಮೆಟಲ್ದಲ್ಲ, ಪೇಪರಲ್ಲೇ ಮಾಡಿರೋದು, ಯೂಸ್ ಆ್ಯಂಡ್ ಥ್ರೋ ಥರ. ನಾರ್ಮಲಾಗಿ ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ಕೋತೀವಲ್ಲ ಆ ಥರ. ಸೊ ಅದನ್ನು ಬಿಟ್ಟರೆ ಇದು ಒಂದು ಬಟರ್ಫ್ಲೈ ಥೀಮಲ್ಲಿ ಬರುವಂತಹ ಒಂದು ದೊಡ್ಡದು ಬೆಲೂನು, ಅದಕ್ಕೆ ಒಂದು ಪೈಪ್ ಕೊಟ್ಟಿದ್ದಾರೆ. ಇದರಲ್ಲಿ ಟೋಟಲ್ ಆಗಿ ಒಂದು ಫಿಫ್ಟಿ ಇರ್ಬೋದು ಅನಿಸುತ್ತೆ ಬೆಲೂನ್ಸು. ಅದು ಟೆನ್ನು ಮತ್ತು ಇದು ಸಿಕ್ಸ್ಟೀನು, ಸೆವೆನು, ಫೈವ್ ಆ ಥರ ಇದೆ. ನಾನು ಟೋಟಲ್ ಕೌಂಟ್ ಮಾಡಲಿಲ್ಲ. ಅದನ್ನು ಬಿಟ್ಟರೆ ಇದೊಂದು ಡಬಲ್ ಸೈಡೆಡ್ ಟೇಪು ಮತ್ತು ಇದೊಂದು ಬೆಲೂನ್ ಗ್ಲೂನ ಕೊಟ್ಟಿದ್ದಾರೆ. ಆರಾಮಾಗಿ ನಾವು ಯೂಸ್ ಮಾಡಬಹುದು. ಒನ್ ನೈಂಟಿ ನೈನ್ ರುಪೀಸ್ ಏನೋ ಆಯಿತು ಇದಿಷ್ಟಕ್ಕೂ ಕೂಡ. ಸೊ ಈ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಡೈಲಿ ವೈಸ್ ವೀಡಿಯೋಗಳನ್ನ ಹಾಕೋದಕ್ಕಾಗ್ತಾ ಇಲ್ಲ, ಬೇರೆ ಏನೋ ಸ್ವಲ್ಪ ಕೆಲಸ ಇರೋ ಕಾರಣದಿಂದ. ಸೊ ಆದಷ್ಟು ಬೇಗ ಮತ್ತೆ ವೀಡಿಯೋಗಳನ್ನ ಪ್ರತಿದಿನ ಹಾಕೋ ಥರ ಆಗಿ ವಾಪಸ್ ಬರ್ತೀನಿ. ಸೊ ನನ್ನ ಮಗಳು ಬರ್ಡೇ ಕೂಡ ಫೆಬ್ರವರಿ ನೈನಲ್ಲಿ ಬರೋದು. ಸೊ ವಿಶ್ ಮಾಡಿ, ಫೆಬ್ರವರಿ ನೈನಿಗಿರೋದು. ಸ್ವಲ್ಪ ಪ್ರಿಪ್ರೇಷನ್ ಇರಬೇಕಲ್ವ ಮುಂಚೆನೇ ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ದೀನಿ. ಇನ್ನೊಂದು ಫಿಫ್ಟೀನ್ ಡೇಸ್ ಏನೋ ಇದೆ. ಇವತ್ತಿಗೆ ಫಿಫ್ಟೀನ್ ಡೇಸ್ಗೆ ಮುಗ್ದೋಗಿರುತ್ತೆ.
ತುಂಬ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡೋದಿಲ್ಲ, ಸಿಂಪಲ್ಲಾಗಿ ಮಾಡ್ತೀವಿ. ಬಟ್ ಅವಳಿಗೆ ಖುಷಿ ಆಗೋ ಥರ ಮಾಡ್ತೀವಿ. ಸೊ ಅವಳಿಗೆ ಇಷ್ಟಪಡೋ ಥರ ಕೇಕ್ಸ್ ಮತ್ತು ಡೆಕೋರೇಷನು, ಬೆಲೂನ್ಸ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಮತ್ತು ಒಳ್ಳೆ ಡ್ರೆಸ್ಸು, ಗಿಫ್ಟ್ ಬೇಕಂತ ಕೇಳಿದ್ದಾಳೆ. ಗಿಫ್ಟು ಬಂದು ಪರ್ಟಿಕ್ಯುಲರಾಗಿ ನನಗೆ ಹಿಂಗೆ ಗಿಫ್ಟ್ ಬೇಕು ಅಂತ ಕೇಳಿದ್ದಾಳೆ. ಸೊ ಅವಳಿಗೆ ಏನು ಗಿಫ್ಟ್ ಕೊಡ್ತೀವಿ ಅಂತ ಹೇಳಿ ಗೆಸ್ ಮಾಡಿ, ಅವಳಿಗೆ ಇಷ್ಟ ಆಗೋ ಥರನೇ ಗಿಫ್ಟೆಲ್ಲ ಕೊಟ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿ ಬರ್ಡೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ಸಲ ಅವಳ ಫ್ರೆಂಡ್ಸ್ನ ಯಾರನ್ನಾದರೂ ಒಂದು ಮೂರು ನಾಲ್ಕು ಜನ ಪಕ್ಕದ ಮನೆಯವರು ಆ ಥರ ಕರಿತೀವಿ ಅಷ್ಟೇ. ನೆಕ್ಸ್ಟ್ ಇಯರಿಂದ ಈ ರೀತಿಯಾಗೆಲ್ಲ ಸೆಲೆಬ್ರೇಷನ್ ಮಾಡೋದಿಲ್ಲ. ಐದು ವರ್ಷ ಕಂಟಿನ್ಯೂಸ್ ಆಗಿ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ದೀವಿ. ಸೊ ನೆಕ್ಸ್ಟಿಂದ ನಾರ್ಮಲಾಗಿ ನಮ್ಮ ಮನೆಯಲ್ಲೇ ಕೇಕ್ ಕಟಿಂಗ್ ಇರುತ್ತೆ ಅಷ್ಟೇ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Please subscribe ಮಾಡಿಕೊಂಡು ನನ್ನ ಮಗಳಿಗೆ ಬರ್ಡೇಗೆ ವಿಶ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. Thank you so much. Bye bye. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.